ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ಶುಕ್ರವಾರ. ನೋಡಿ, ಈ ದಿನ 9:15 ಈ ದಿನ ಶುಕ್ರವಾರ 10:51 12:27 ಸಹ ರಾಹುಕಾಲವಿದ್ದು, 3 ಗಂಟೆ ಮಧ್ಯಾಹ್ನ 3:39 5:15 ಸಹ ಯಮಗಂಟ ಕಾಲವಿರುತ್ತೆ. ಪ್ರಾತಃ ಕಾಲದ 10:30 ಒಳಗಡೆ ಶುಭ ಕಾರ್ಯಗಳನ್ನು, ಪ್ರಯಾಣವನ್ನು, ಖರೀದಿಗಳನ್ನು ಮಾಡ್ಕೊಳ್ಬಹುದು. ಅನಂತರದಲ್ಲಿ ಅಷ್ಟು ಅನುಕೂಲಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಶುಕ್ರವಾರ ಮೇಷರಾಶಿಯವರಿಗೆ ಸಣ್ಣ ಪುಟ್ಟ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತೆ. ಶುಕ್ರವಾರ ಅಧಿಪತಿಯಾದಂಥವನು ಕುಜಗ್ರಹನಾಗೋದ್ರಿಂದ ಮೇಷರಾಶಿಯವರಿಗೆ ಜೊತೆಲಿ ರಾಹು ಸಹ ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಸಣ್ಣ ಸಣ್ಣ ಕಿರಿಕಿರಿ ಆಗುವಂಥದ್ದು, ಮೇಲಧಿಕಾರಿಗಳಿಂದ ಸ್ವಲ್ಪ ಬೇಸರದ ವಾತಾವರಣಗಳು ನಿರ್ಮಾಣವಾಗುವಂಥದ್ದು, ಸ್ವಲ್ಪ ಕೆಲಸ ಮಾಡುವಂತಹ ಜಾಗದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು, ಗೊಂದಲಗಳು, ಕಿರಿಕಿರಿ ಆಗುವಂಥದ್ದು, ಮನಸ್ಸಿಗೆ ಬೇಸರದವಾದಂಥ ವಾತಾವರಣಗಳು ನಿರ್ಮಾಣವಾಗುವಂಥದ್ದು ಆಗುತ್ತೆ. ಕೆಲಸ ಮಾಡುವಂತಹ ಜಾಗದಲ್ಲಿ ಅಲ್ಲದೆ ವ್ಯವಹಾರವನ್ನು ಮಾಡುವಂಥವರಿಗೆ, ಬಿಸ್ನೆಸ್ ಮಾಡುವಂಥವರಿಗೆ, ವ್ಯಾಪಾರಗಳನ್ನು ಮಾಡುವಂಥವರಿಗೆ ಸಣ್ಣ ಪುಟ್ಟ ಗೊಂದಲಗಳು, ಯಾಕೋ ಸ್ವಲ್ಪ ವಾತಾವರಣಗಳು ಬದಲಾವಣೆಗಳಾಗುವಂಥದ್ದು ಆಗ್ತಾ ಇರ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಸ್ವಲ್ಪ ನಷ್ಟದ ವಾತಾವರಣವೂ ಸಹ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಶುಕ್ರವಾರ ಜಾಗ್ರತೆಯನ್ನು ವಹಿಸಿ ಮೇಷರಾಶಿಯವರು. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಲಾಭ, ಕೈಹಾಕಿದ ಕೆಲಸಗಳಲ್ಲಿ ದೊಡ್ಡ ಮಟ್ಟದ ಮನ್ನಣೆ ಮತ್ತು ಕೆಲಸ ಕಾರ್ಯಗಳಲ್ಲಿ ಅನುಕೂಲತೆಗಳು, ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಅನುಕೂಲಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಪ್ರಶಂಸೆಯ ಮಾತುಗಳು, ಹೊಸ ಹೊಸ ಕೆಲಸಗಳ ಆಗಮನಗಳು, ಹೊಸ ಹೊಸ ವ್ಯಕ್ತಿಗಳಿಂದ ಪರಿಚಯಗಳು, ಇವೆಲ್ಲವೂ ಸಹ ಆಗುತ್ತೆ. ಅದರಿಂದ ದೊಡ್ಡ ಮಟ್ಟದ ಲಾಭಗಳನ್ನ ಖಂಡಿತವಾಗಿ ವೃಷಭ ರಾಶಿಯವರು ನೋಡ್ತೀರಿ. ಮಿಥುನ ರಾಶಿಯವರಿಗೂ ಸಹ ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಲಾಭ, ಹೊಸ ಹೊಸ ಕೆಲಸಗಳ ಆಗಮನವಾಗುತ್ತೆ. ಕೋರ್ಟು ಕಚೇರಿಗಳಿದ್ರೆ ಮನ್ನಣೆ ಸಿಗುತ್ತೆ, ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ ಸಿಗುತ್ತೆ. ಅದರಲ್ಲೂ ಸಹ ಮಿಥುನ ರಾಶಿಯವರೇನಾದರೂ ಈ ಹೊರಗಡೆ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಬೇರೆ ಬೇರೆ ಬಿಸ್ನೆಸ್ ಮಾಡುವಂತಹ ಹೊರದೇಶಗಳಿಗೆ ಹೋಗುವಂಥ ಬಿಸ್ನೆಸ್ ಮಾಡುವಂಥವರಿಗಿದ್ರೆ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಅದರಲ್ಲೂ ಸಹ ಹೊರದೇಶಗಳಲ್ಲಿ ಕೆಲಸವನ್ನ ಮಾಡುವಂತಹ ವ್ಯಕ್ತಿಗಳ್ಯಾರಾದರೂ ಮಿಥುನ ರಾಶಿಯವರಿದ್ರೆ ಅವರಿಗೆ ದೊಡ್ಡ ಮಟ್ಟದ ಅನುಕೂಲಗಳು, ದೊಡ್ಡ ಮಟ್ಟದ ಪ್ರಗತಿಗಳು ಸಿಗುವಂತಹ ಸುವರ್ಣಾವಕಾಶಗಳು ಮಿಥುನ ರಾಶಿಯವರಿಗೆ ನಿಮಗಾಗಿ ಈ ದಿನ ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ಅನುಕೂಲವಾಗುವಂಥದ್ದು ಹಣಕಾಸಿನ ಅನುಕೂಲ, ಹೊಸ ಹೊಸ ಕೆಲಸಗಳಲ್ಲಿ ಆಗಮನ, ಆಸಕ್ತಿ ಉಳ್ಳಂಥವರಾಗಿರ್ತೀರಿ, ಹೊಸ ಹೊಸ ಕಲಿಕೆಗಳಲ್ಲಿ ಆಸಕ್ತಿಯನ್ನು ತೋರ್ತಿರ್ತೀರಿ, ಹೊರಗಡೆ ಪ್ರಯಾಣ ಮಾಡೋಕ್ಕೆ ಮನಸ್ಸನ್ನ ಮಾಡ್ತಿರ್ತೀರಿ, ಕುಟುಂಬ ಸಮೇತರಾಗಿ ಹೊರಗಡೆ ಹೋಗುವಂತಹ ಮಾರ್ಗವನ್ನು ನೀವು ಈ ದಿನ ನೋಡ್ತಿರ್ತೀರಿ. ಮತ್ತೆ ಕುಟುಂಬದಲ್ಲಿ ತಂದೆ ತಾಯಿಗಳೊಂದಿಗೆ, ಹೆಂಡತಿ ಮಕ್ಕಳೊಂದಿಗೆ ಒಂದು ಉತ್ತಮವಾದಂತಹ ಬಾಂಧವ್ಯವನ್ನ, ಉತ್ತಮವಾದಂತಹ ಕೌಟುಂಬಿಕ ವಿಚಾರಗಳನ್ನ ವಿನಿಮಯವನ್ನು ಮಾಡ್ಕೊಳ್ಳಿಕ್ಕೆ ಶುಭವಾಗಿರುವಂಥ ದಿನವಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಅದೇ ರೀತಿಯಾಗಿ ಸಿಂಹರಾಶಿವರೆಗೂ ಸಹ, ಸಿಂಹರಾಶಿಯವರಿಗೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಅನ್ನೋದನ್ನು ಬಿಟ್ಟರೆ ಹೊರಗಡೆ ಪ್ರಯಾಣ ಚೆನ್ನಾಗಿದೆ, ಕೆಲಸ ಚೆನ್ನಾಗಿದೆ, ವ್ಯವಹಾರ ಚೆನ್ನಾಗಿದೆ, ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣಗಳಿರುತ್ತೆ. ಇದೆಲ್ಲವೂ ಸಹ ಇದ್ರೂ ಸಹ ಸ್ವಲ್ಪ ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಕೆಲಸ ಮಾಡುವಂಥ ಜಾಗದಲ್ಲಿ ಸ್ನೇಹಿತರೊಂದಿಗೋ ಅಥವಾ ಇನ್ನಾದರೂ ಅತ್ಯಂತ ಬಾಂಧವರಿಂದಲೋ ಸಣ್ಣ ಪುಟ್ಟ ಗೊಂದಲಗಳು, ಮನಸ್ತಾಪಗಳು, ಬೇಸರದ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ಕನ್ಯಾ ರಾಶಿಯವರಿಗೆ ದೊಡ್ಡ ಮಟ್ಟದ ಅನುಕೂಲ. ಕನ್ಯಾ ರಾಶಿಯವರಿಗಂತೂ ಈ ದಿನ ವಿಶೇಷವಾದಂಥ ಫಲಗಳನ್ನು ನೋಡುವಂತಹ ಶುಕ್ರವಾರ. ಶುಕ್ರವಾರ ಈ ದಿನ ಅವರಿಗೆ ಬಹಳ ಮನಸ್ಸು ಪ್ರಶಾಂತತೆಯಿಂದ ಇರುತ್ತೆ. ಯಾವುದೇ ಕೆಲಸವನ್ನ ಮಾಡೋದು ದೊಡ್ಡ ಮಟ್ಟದ ದೀರ್ಘವಾದಂಥ ಆಲೋಚನೆಯನ್ನು ಮಾಡಿ ಕೆಲಸಕ್ಕೆ ಕೈ ಹಾಕ್ತೀರಿ, ಅದರಿಂದ ಅನುಕೂಲ. ಡ್ರೈವಿಂಗ್ ಫೀಲ್ಡಲ್ಲಿರುವಂಥವರಿಗೆ ಈ ದಿನ ಅನುಕೂಲದ ದಿನಗಳಾಗುತ್ತೆ. ಹಣಕಾಸಿನ ತೃಪ್ತಿಕರವಾದಂತಹ ವಾತಾವರಣ ನಿರ್ಮಾಣವಾಗುತ್ತೆ ನಿಮಗೆ ಈ ದಿನ. ನಂತರದಲ್ಲಿ ಕುಟುಂಬದಲ್ಲಿ ಸಂತಸದ ವಾತಾವರಣಗಳು, ಶುಭ ಸುದ್ದಿಗಳು ಸಿಗುವಂತಹ ಶುಭ ದಿನ ಈ ದಿನ ನಿಮ್ಮದಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ತುಲಾರಾಶಿಯವರಿಗೂ ಸಹ, ತುಲಾರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಕೋಪದ ವಾತಾವರಣಗಳ ಶಮನವಾಗುವಂಥ ದಿನಗಳು, ಕುಟುಂಬದಲ್ಲಿ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಆರ್ಥಿಕ ಸ್ಥಿತಿಯಲ್ಲಿ ಅನುಕೂಲಗಳು, ಇದೆಲ್ಲ ಸಿಗುವಂಥ ದಿನಗಳಾಗಿರುತ್ತೆ. ಜೊತೆಯಲ್ಲಿ ಎಲ್ಲಿಯೋ ಪ್ರಯಾಣವನ್ನು ಮಾಡಬೇಕು ಅಂತ ಮನಸ್ಸನ್ನು ಮಾಡುತ್ತೀರಿ, ಸಿದ್ಧತೆಯನ್ನು ಮಾಡ್ತೀರಿ, ಅಡೆತಡೆಗಳಿಂದ ನಿಂತೋಗುವಂಥ ಸನ್ನಿವೇಶಗಳು ಬರಬಹುದು, ಜಾಗ್ರತೆಯನ್ನು ವಹಿಸಿ. ನಂತರದಲ್ಲಿ ವೃಶ್ಚಿಕ ರಾಶಿಯವರೆಗೆ ಕುಟುಂಬ ಸಮೇತರಾಗಿ ಪ್ರಯಾಣ ಮಾಡುವಂತಹ ಸುವರ್ಣಾವಕಾಶಗಳು ದೊರಕುವಂತಹ ಸನ್ನಿವೇಶಗಳು, ವ್ಯವಹಾರದಲ್ಲಿ ಚಿಂತನೆ ಮಾಡಿ ವ್ಯವಹಾರವನ್ನು ಮಾಡುವಂಥದ್ದು, ಅದರಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣಗಳು, ಕುಟುಂಬದಲ್ಲಿ ಹಿತವಾದಂತಹ ವಾತಾವರಣ, ಸ್ನೇಹಿತರಿಂದಲೋ ಬಂಧುಗಳಿಂದ ಉಡುಗೊರೆ ಸಿಗುವಂತಹ ವಾತಾವರಣ, ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ, ಇದೆಲ್ಲ ಅನುಕೂಲವಾಗುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಆಗಿರುತ್ತೆ. ಧನುಸ್ಸು ರಾಶಿಯವರೆಗೂ ಸಹ, ಶುಭ ಕಾರ್ಯಗಳ ಚಿಂತನೆ, ಮದುವೆ ಮುಂಜಿ ಮಾತುಕತೆಗಳು, ಮನೆಯನ್ನು ಕಟ್ಟುವುದಕ್ಕೋ ಅಥವಾ ನಿವೇಶನವನ್ನು ತೆಗೆದುಕೊಳ್ಳುವುದಕ್ಕೋ ಭೂಮಿಯನ್ನು ಖರೀದಿ ಮಾಡಲಿಕ್ಕೋ ಚಿಂತನೆಯನ್ನು ಮಾಡುವಂತಹ ದಿನಗಳು, ಅದರಿಂದ ಅನುಕೂಲತೆ ಆಗುವಂಥ ದಿನಗಳು, ಆರ್ಥಿಕ ಸ್ಥಿತಿ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು, ಎಷ್ಟೋ ದಿನಗಳಿಂದ ನೆಲಗುದಿಗೆ ಬಿದ್ದಂತಹ ಹಣಕಾಸಿನ ವ್ಯವಹಾರ ಕೈಗೂಡುವಂತಹ ಶುಭ ದಿನಗಳು ಕೂಡಿ ಬರಬಹುದು. ಮತ್ತೆ ಒಬ್ಬ ಯಾರಾದರೂ ಬಂಧುಗಳು ನಿಮಗೆ ಪ್ರೀತಿ ಪಾತ್ರರಾದಂಥವ್ರು ಯಾರಾದರೂ ಆಗಮನವಾಗುವಂಥ ಶುಭ ದಿನಗಳು ಧನುಸ್ ರಾಶಿಯವರಿಗೆ ಆಗಿರುತ್ತೆ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಮಾಡುವಂಥ ಕೆಲಸದಲ್ಲಿ ಪ್ರಗತಿಯ ವಾತಾವರಣ, ಹಣಕಾಸಿನ ದುಂದು ವೆಚ್ಚ, ಕುಟುಂಬ ಸಮೇತರಾಗಿ ಯಾವುದೋ ಖರೀದಿ ಮಾಡಲಿಕ್ಕೆ ಚಿಂತನೆಯನ್ನು ಮಾಡ್ತಿರ್ತೀರಿ, ಅದರಿಂದ ದುಂದು ವೆಚ್ಚಗಳಾಗತ್ತೆ. ಹೊರಗಡೆ ಪ್ರಯಾಣದಲ್ಲಿ ಭೋಜನವನ್ನು ಮಾಡುವಂಥ ಸುವರ್ಣ ಅವಕಾಶಗಳು, ಜೊತೆಯಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು. ನಿಮ್ಮ ಬಂಧು ಬಾಂಧವರಲ್ಲಿ ಯಾರಾದರೂ ಸಣ್ಣ ಪುಟ್ಟ ಅವಘಡಗಳಾಗಿ ಅಲ್ಲಿ ಪ್ರವೇಶ ಮಾಡುವಂತಹ ದಿನವಾಗಿ ಕೂಡಿ ಬರಬಹುದು. ಜಾಗ್ರತೆಯನ್ನು ಕೆಲವು ಸಂದರ್ಭದಲ್ಲಿ ವಹಿಸಬೇಕಾಗ್ತದೆ. ಯಾಕೆ ಅಂದರೆ ಪ್ರಯಾಣದಲ್ಲಿ ಅಡೆತಡೆಗಳು ಅಂತ ತೋರಿಸುತ್ತೆ, ಅದನ್ನು ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಅಂತ ಮಕರ ರಾಶಿಯವರಿಗೆ ಹೇಳಬಹುದು. ಕುಂಭರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ, ಮೊಂಡತನ, ಆಗುವಂಥ ಕೆಲಸವನ್ನು ಬಿಡದೆ ಮಾಡುವಂತಹ ಒಂದು ಹಠಮಾರಿತನ ಮತ್ತು ಅದೇ ರೀತಿ ಚಾಕುಚಕ್ಯತೆ, ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ಸಾಧನೆ ಮಾಡುವಂತಹ ಒಂದು ಮನಸ್ಥಿತಿ, ಇದರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಕೆಲಸಗಳನ್ನು ಸಾಧನೆ ಮಾಡ್ಕೊಳ್ತೀರಿ. ಎಷ್ಟೋ ಬಂದಂಥ ಅಡೆತಡೆಗಳನ್ನು ಮೀರಿ ಅದನ್ನು ದಾಟಿ ನೀವು ಅದರ ಸಫಲತೆಯನ್ನು ಕಾಣ್ತೀರಿ. ಮತ್ತೆ ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣಗಳನ್ನು ನೋಡ್ತಿರ್ತೀರಿ. ಶತ್ರುಗಳನ್ನು ಸಹ ಮಿತ್ರರನ್ನಾಗಿ ಮಾಡಿಕೊಳ್ಳುವಂತಹ ಶುಭ ದಿನ ಕುಂಭರಾಶಿಯವರಿಗೆ ಇರುತ್ತೆ. ಮೀನರಾಶಿಯವರಿಗೆ ವ್ಯವಹಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಬಂದಂತಹ ಕೆಲಸಗಳು ನಿಂತೋಗುವಂಥದ್ದು, ಬರುವಂತಹ ಹಣಕಾಸುಗಳು ಹಿನ್ನಡೆಗೆ ಬೀಳುವಂಥದ್ದು, ಮನಸ್ಸಿನ ಸ್ಥಿತಿಯಲ್ಲಿ ಸ್ವಲ್ಪ ಗೊಂದಲಗಳಾಗುವಂಥದ್ದು, ಕೆಲಸ ಮಾಡುವಂತಹ ಜಾಗದಲ್ಲಿ ಕಲಹಗಳು ಕಿರಿಕಿರಿಯೋ ಆಗುವಂತಹ ವಾತಾವರಣಗಳು ಆಗಬಹುದು. ಜಾಗ್ರತೆಯನ್ನು ವಹಿಸಿ ಅಂತ ಹೇಳ್ತಾ ಈ ದಿನದ ಶುಕ್ರವಾರದ ಜ್ಯೋತಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.